Satta Bazar ಎಷ್ಟು ಜನ ಇದ್ರ ಹೆಸರು ಕೇಳಿದರೂ ಗೊತ್ತಿಲ್ಲ. ಬೆಟ್ಟಿಂಗ್ ಬಜಾರ್ ಇದು. ಇದೊಂದು ದೊಡ್ಡ ಜಗತ್ತು. ಲೀಗಲ್ ಅಂತೂ ಅಲ್ಲ, ಇಲ್ಲೀಗಲ್ಲೇ. ಹೆಂಗೆ ಕೆಲಸ ಮಾಡುತ್ತೆ ಅಂತ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಸುಮ್ಮನೆ ಇವತ್ತು ಒಂದು ಯಾವುದೋ ಒಂದು ವೆಬ್ಸೈಟ್ ನೋಡ್ತಾ ಇದ್ದೆ ನಾನು. ಬೆಟ್ಟಿಂಗ್ಗಳು ಓಪನ್ ಆಗ್ತವೆ ಚುನಾವಣೆಗಳಲ್ಲಿ, ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ, IPL, cricket ನಡೀತಾ ಇದೆ, ಕ್ರಿಕೆಟು, ಟೆನ್ನಿಸ್ಸು, ಅಮೇರಿಕದ ಚುನಾವಣೆ ಬೆಟ್ಟಿಂಗ್ ಕೂಡ ಭಾರತದಲ್ಲಿ ನಡೆಯುತ್ತೆ. ಒಂದು ಸರ್ವೆಗಳು ಬರ್ತವೆ, ಈ ಚುನಾವಣೆಯಲ್ಲಿ ಇಂತಿಂಥ ಪಕ್ಷ ಎಷ್ಟೆಷ್ಟು ಸ್ಥಾನಗಳನ್ನು ಗಳಿಸುತ್ತೆ, ಈ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಥವಾ ಹಂಗೆ ಅಸೆಂಬ್ಲಿ ಆಗುತ್ತೆ ಇತ್ಯಾದಿ ಇತ್ಯಾದಿ ಬರ್ತವೆ ಸರ್ವೆಗಳು. ಸರ್ವೆ ಮಾಡೋರಿಗೆ credibility is at stake. Credibility ಅವ್ರದ್ದು ಸ್ಟೇಕಲ್ಲಿರುತ್ತೆ. ಎಕ್ಸಾಕ್ಟ್ ನಂಬರ್ ಕೊಟ್ಟರೆ ಅವರ ವಿಶ್ವಾಸಾರ್ಹತೆ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಟೈಮ್ ಅವ್ರ ಸರ್ವೆನ ಜನ ವೇಟ್ ಮಾಡಿ ನೋಡ್ತಾರೆ. ಬಟ್ ಈ ಬೆಟ್ಟಿಂಗ್ನಲ್ಲಿ ದುಡ್ಡು ಸ್ಟೇಕ್ನಲ್ಲಿರೋದು, ದುಡ್ಡು ಅದು ಎಷ್ಟು ದುಡ್ಡು? ಒಂದು ಅಂದಾಜಿನ ಪ್ರಕಾರ ಈ ಸಲ ಲೋಕಸಭಾ ಚುನಾವಣೆಗೆ 15,000 ಕೋಟಿ ರೂಪಾಯಿ ಬೆಟ್ಟಿಂಗ್ ಆಗಿದೆಯಂತೆ. 15,000 ಕೋಟಿ. ಏನೇನಿರುತ್ತೆ ಅದರಲ್ಲಿ? ಆಮೇಲೆ ಎವ್ರಿ ಡೇ ಹೊಸ ನಂಬರ್ಗಳು ಬರ್ತಾವಂತೆ, ಅಪ್ಡೇಟ್ ಆಗ್ತಾ ಇರುತ್ತೆ ನಂಬರು. ಇವತ್ತು ಯಾರು ಯಾವ ನಂಬರಿಗೆ ಬೆಟ್ಟಿಂಗ್ ಕಟ್ಟಿದ್ದಾರೆ ಅದು ಫೈನಲ್ ತನಕ ಉಳ್ಕೊಳ್ಳುತ್ತೆ. ಬಟ್ ನಾಳೆ ಅಪ್ಡೇಟ್ ಆದ ನಂಬರಿಗೆ ಮತ್ತೆ ಕಟ್ಬೋದು. ಹಾಗೆ ಇದ್ರದ್ದು ರೀತಿಯನ್ನು ನಂಗೆ ಪೂರ್ತಿಯಾಗಿ ಅರ್ಥ ಆಗಲಿಲ್ಲ. ಇದು 15 ಪೈಸೆ ಅಂತಾರೆ, 35 ಪೈಸೆ ಅಂತಾರೆ, 1 ರೂಪಾಯಿ 15 ಪೈಸೆ ಅಂತಾರೆ, ಹಾಟ್ ಫೇವ್ರೇಟ್ ಅವರು, ಹಾಟ್ ಫೇವ್ರೇಟ್ ಇವರು, ಈ ರೀತಿ ಏನೇನೇನೇನೋ ಇದೆ. ಅದು ಅರ್ಥ ಮಾಡ್ಕೊಳ್ಳೋಣ, ಅದು ಏನು ರಾಕೆಟ್ ಸೈನ್ಸ್ ಅಲ್ಲ. ಸದ್ಯಕ್ಕೆ ನಾನು ಇವತ್ತಿನ ಆಸಕ್ತಿಯೊಂದಿಗೆ ನೋಡಿದಾಗ ಪೂರ್ತಿಯಾಗಿ ಅರ್ಥ ಆಗಲಿಲ್ಲ ಅಂತ. ನಂಗೆ ಈ ಬೆಟ್ಟಿಂಗ್ ಒಂದು ಅರ್ಥ ಆಗಲ್ಲ, ಏನೋ ಕುದುರೆ ರೇಸಲ್ಲಿ ಒಂದು ವಿಚಿತ್ರ ಇರುತ್ತೆ, ಅದು ಒಂದು ಅರ್ಥ ಆಗಲ್ಲ. ಇರಲಿ, ಬೆಟ್ಟಿಂಗ್ ಜಗತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹೆಂಗೆಂಗಿದೆ, ಅವ್ರ ಮೂಡ್ ಹೆಂಗಿದೆ ಅಂತ. ಈ ಬೆಟ್ಟಿಂಗ್ ಜಗತ್ತಿನ ಬಗ್ಗೆ ಕುತೂಹಲ ಜಾಸ್ತಿ ಆಗಿದ್ದು ಮೊನ್ನೆ ಕರ್ನಾಟಕದ ವಿಧಾನಸಭಾ ಚುನಾವಣೆ ನಡೆದಾಗ. ಅಕ್ಯುರೇಟಾಗಿ ಹೇಳಿದವರು ಅವರೇ. ಬೆಟ್ಟಿಂಗ್ ಜಗತ್ತು ಅಂದರೆ ಅಕ್ಯುರೇಟ್ ಅಂದರೆ ಅಂತಿಮ ಸಂಖ್ಯೆಗೆ ಅತಿ ಹತ್ತಿರದ ಸಂಖ್ಯೆಯನ್ನು ಬೆಟ್ಟಿಂಗ್ ಜಗತ್ತು ಹೇಳ್ತು. ಕಾಂಗ್ರೆಸ್ 137 ಅಂತ ಫೈನಲ್ ನಂಬರ್ ಬೆಟ್ಟಿಂಗ್ ಜಗತ್ತು ಕೊಟ್ಟಿದ್ದು, 135 ಬಂತು ಕಾಂಗ್ರೆಸ್. BJP 55 ಅಂತ ಹೇಳಿತ್ತು ಬೆಟ್ಟಿಂಗ್ ಜಗತ್ತು, 66 ಬಂತು. ಹಾಗೆ ಯಾವ ಸರ್ವೆ ಏನು ಹೇಳುತ್ತೆ ಅನ್ನುವುದರಷ್ಟೇ ಕುತೂಹಲ ಸಟ್ಟಾ ಬಾಜಾರ್ ಏನು ಹೇಳುತ್ತೆ ಅಂತ. ಲೋಕಸಭಾ ಚುನಾವಣೆಯ ಈ ಬೆಟ್ಟಿಂಗ್ ಜಗತ್ತಿನ ಟ್ರೆಂಡ್ ಹೆಂಗಿದೆ ಅಂತ ನಾನು ಕೇಳ್ತಾ ಇದ್ದೆ. ಹೇಳ್ತಾರೆ, ಚುನಾವಣೆಗಳು ಘೋಷಣೆಯಾದಾಗ BJP 330ರಲ್ಲಿತ್ತಂತೆ ಏಕಾಂಗಿಯಾಗಿ, BJP ಏಕಾಂಗಿಯಾಗಿ 330 ಗೆಲ್ಲತ್ತೆ ಅಂತ. ನಿಮಗೆ BJPಯ ಘೋಷಣೆ ನೆನಪಿದೆ. ಆ ಘೋಷಣೆಯನ್ನು ಪ್ರಶಾಂತ್ ಕಿಶೋರ್ ಇನ್ನೊಂದು ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ, ಅದಕ್ಕೆ ಬರ್ತೀನಿ ಆಮೇಲೆ. ಏನು ಅಬ್ಕಿ ಬಾರ್ 400 ಪಾರ್ ಅಂದ್ಬಿಟ್ರು ಮೋದಿ. NDA 400 ದಾಟಬೇಕು ಈ ಸಲ, BJP ಏಕಾಂಗಿಯಾಗಿ 370 ದಾಟಬೇಕು ಅಂತ. ಬೆಟ್ಟಿಂಗ್ ಜಗತ್ತೇನು ಹೇಳ್ತು, 330ರಲ್ಲಿದೆ BJP ಅಂತ ಹೇಳ್ತು ಚುನಾವಣೆಗಳು ಘೋಷಣೆ ಆದಾಗ.
ಮೊದಲ ಹಂತದ ಮತದಾನ ಮುಗೀತು, ಸಂಖ್ಯೆ ಕಡಿಮೆ ಆಯಿತು ಬಿಜೆಪಿದು. ಎರಡನೇ ಹಂತದ ಮತದಾನ ಮುಗೀತು, ಬಿಜೆಪಿಯ ಸಂಖ್ಯೆ ಇನ್ನಷ್ಟು ಕಡಿಮೆ ಆಯಿತು. ಮೂರನೇ ಹಂತದ ಮತದಾನ ಮುಗಿದಾಗ, ಚುನಾವಣೆ ಘೋಷಣೆ ಆದಾಗ 330ರಲ್ಲಿದ್ದ ಬಿಜೆಪಿ ಮೂರನೇ ಹಂತದ ಮತದಾನ ಮುಗಿದಾಗ 290ರಿಂದ 295ಕ್ಕೆ ಬಂತು. 290ರಿಂದ 295, ಕಳೆದ ಸಲ 303. ನಿಮ್ಗೆ ಲಾಸ್ಟ್ ಟೈಮ್ ನಂಬರ್ ಹೇಳಿದ್ರೆ ನಿಮಗೆ ಕರೆಕ್ಟಾಗಿ ಅಂದಾಜು ಸಿಗುತ್ತೆ. 2014 ಮೋದಿ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆಯಾದಂಥ ಚುನಾವಣೆ 272 ಬಿಜೆಪಿಯ ಟಾರ್ಗೆಟ್ ಆಗಿತ್ತು. ಮಿಷನ್ 272 ಅಂದರು. ಅಂದರೆ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರಬೇಕು. That is the magic number. 543 Lok Sabha ಕ್ಷೇತ್ರ ಇದಾವೆ ನಮ್ಮಲ್ಲಿ, 272 ಗೆದ್ದಂಥವ್ರು ಅಧಿಕಾರಕ್ಕೆ ಬರ್ತಾರೆ. ಮಿಷನ್ 272 ಅಂದರು ಬಿಜೆಪಿಯವರು. ಗೆದ್ದಿದ್ದೆಷ್ಟು? 282, ಅಂದುಕೊಂಡದ್ದಕ್ಕಿಂತ 10 ಜಾಸ್ತಿ. 2019ರ ಚುನಾವಣೆ ಅಬ್ಕಿ ಬಾರ್ 300 ಪಾರ್ ಅಂದರು. ಬಿಜೆಪಿ ಏಕಾಂಗಿಯಾಗಿ 300 ದಾಟಬೇಕು ಅಂತ. ಎಷ್ಟು ಗೆದ್ರು? 303 ಗೆದ್ರು. ಈ ಸಲ 370 ದಾಟಬೇಕು ಅನ್ನೋದು ಘೋಷಣೆ. ಪಾಸಿಬಲ್ ಇದೆಯಾ? ಬೆಟ್ಟಿಂಗ್ ಜಗತ್ತಿನ ಪ್ರಕಾರ ಇಲ್ಲ. ಬೆಟ್ಟಿಂಗ್ ಜಗತ್ತಿನ ಪ್ರಕಾರ ಇಲ್ಲ. ಚುನಾವಣೆಗಳ ಘೋಷಣೆ ಆಗೋದಕ್ಕಿಂತ ಮುಂಚೆ 330ರಲ್ಲಿದ್ದ ಬಿಜೆಪಿ ಮೂರು ಹಂತದ ಮತದಾನ ಮುಗಿದಾಗ 290ರಿಂದ 295ಕ್ಕೆ ಬಂತು. ನಾಲ್ಕನೇ ಹಂತದ ಮತದಾನ ನಡೆದಾಗ ಮತ್ತೆ ಬಿಜೆಪಿಯ ಗ್ರಾಫ್ ಮೇಲೆ ಇರ್ತಂತೆ. ಬಿಜೆಪಿಯ ಗ್ರಾಫ್ ಮೇಲೆ ಇರ್ತು. ಈಗಿನ ಲೆಕ್ಕ ಇದು 296ರಿಂದ 300 ಬಿಜೆಪಿ. NDA ಒಟ್ಟಾರೆಯಾಗಿ 329ರಿಂದ 332, ಕಾಂಗ್ರೆಸ್ ಏಕಾಂಗಿಯಾಗಿ 58ರಿಂದ 62. ಕಳೆದ ಸಲ ಕಾಂಗ್ರೆಸ್ 52. 2019ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 6ರಿಂದ ಎಷ್ಟು ಬರುತ್ತಿದ್ದು? 6ರಿಂದ 10 ಸ್ಥಾನ ಜಾಸ್ತಿ ಆಗಬಹುದು ಅಂತ ಕಾಂಗ್ರೆಸ್. ಬಿಜೆಪಿ ಕಳೆದ ಸಲ 303 ಇತ್ತು. ಬೆಸ್ಟ್ ಎವರ್ ಪರ್ಫಾರ್ಮೆನ್ಸ್ ಆದರೆ ಕಳೆದ ಸಲಕ್ಕಿಂತ 3 ಕಡಿಮೆ ಆಗುತ್ತೆ ಬಿಜೆಪಿ, 3 ಕಡಿಮೆ ಆಗುತ್ತೆ. NDA 352 ಕಳೆದ ಸಲ, 332ಕ್ಕೆ ಬರಬಹುದು ಅಂತ. ಬೆಟ್ಟಿಂಗ್ ಜಗತ್ತಿನ ಇವತ್ತಿನ ಭವಿಷ್ಯ ಬಿಜೆಪಿ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರುತ್ತೆ, ಬಟ್ 370 ಬಹಳ ದೂರ ಆಯ್ತು, ಅದು ದೂರದ ಕನಸಾಯಿತು ಅಂತ. 400 ಕ್ರಾಸ್ ಆಗೋದು NDA ಪಾಲಿಗೆ ದೂರದ ಕನಸಾಯಿತು ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿ NDA ಅಧಿಕಾರಕ್ಕೆ ಬರದಂತೆ ತಡೆಯಬೇಕು ಅಥವಾ ಅಟ್ಲೀಸ್ಟ್ ಬಿಜೆಪಿ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರದಂತೆ ತಡೆಯಬೇಕು ಅನ್ನುವ INDIA ಕನಸು ಕೂಡ ತುಂಬ ದೂರದ ಮಾತಾಯಿತು ಅಂತ ಬೆಟ್ಟಿಂಗ್ ಜಗತ್ತು ಹೇಳ್ತಾ ಇದೆ. ಇದರಲ್ಲಿ ವಿಚಿತ್ರ ಇದಾವ್ರಿ, ಈ ನಂಬರ್ಗಳು ಒಂದು ಕೊಡ್ತಾರೆ ಇಡೀ ದೇಶದಾದ್ಯಂತ. ರಾಜ್ಯವಾರು ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ಅನ್ನೋದೊಂದು ನಂಬರ್ ಕೊಟ್ಟಿರ್ತಾರೆ. ಬೆಟ್ ಕಟ್ಟಬಹುದು ನೀವು ಅದಕ್ಕೆ ಅಂತ. I am not promoting it, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರಮೋಟಿಂಗ್ it, ಜಗತ್ತು ಹಿಂಗಿದೆ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಏನ್ರಿ? ಜಗತ್ತು ಹಿಂಗಿದೆಯಪ್ಪ, ಹಿಂಗೆಲ್ಲ ನಡೆಯತ್ತೆ ನೋಡ್ರಿ ಅಂತ ಹೇಳೋದ್ರಲ್ಲಿ ಏನಿದೆ? ಇದನ್ನೆಲ್ಲ ಮಾಡಿ ಹಾಳಾಗಬೇಡಿ. ರಾಜಕೀಯ ಆಸಕ್ತಿಯ ಕಾರಣಕ್ಕಾಗಿ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನಾನು. ಒಂದು 5-6 ವೆಬ್ಸೈಟ್ಗಳಿದಾವಂತೆ ಇದರ ಬಗ್ಗೆ.
ರಾಜ್ಯವಾರು ಯಾವ ಪಕ್ಷ ಎಷ್ಟೆಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ. ಅದು ಹೆಂಗೋ ಕೆಲವು ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೋತಾರೆ ಅವರು, ಆ ಕ್ಷೇತ್ರಗಳ ಮೇಲೆ ಬೆಟ್ಟು ಕಟ್ತಾರೆ. ಇದರಲ್ಲಿ ಹಾಟ್ ಫೇವ್ರೇಟ್ ಇಂಥವ್ರು, ಇಂಥವ್ರು ಗೆಲ್ತಾರೆ, ಇಂಥವ್ರು ಸೋಲ್ತಾರೆ ಅಂತ. ಇಂಟ್ರೆಸ್ಟಿಂಗ್ ಇದೆ ಇದು. ಅದೇನೋ 1 ರೂಪಾಯಿ ಕಟ್ಟಿದ್ರೆ ಹಾಟ್ ಫೇವ್ರೇಟ್ ಇದ್ದಂಥವ್ರು ಗೆದ್ದರೆ 1 ರೂಪಾಯಿ 15 ಪೈಸೆ ಏನೋ ಬರುತ್ತೆ, ಹಂಗೆ ಏನೇನೋ ವಿಚಿತ್ರ ಇದೆ ಅದು. I understand it. ಏನು ಅಂದರೆ ಟೆಕ್ನಿಕಲ್ ಟರ್ಮ್ಗಳನ್ನು ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡೋಣಂತೆ. ಈಗ ಈ ಏನು ಪೊಲಿಟಿಕಲ್ ಇಂಟ್ರೆಸ್ಟಿನ ಟರ್ಮ್ಗಳನ್ನು ಅಷ್ಟೇ ಹೇಳ್ತಾ ಇರೋದು ನಾನು. ಸದ್ಯದ ನಂಬರ್ ಇದು ಓಡ್ತಾ ಇದೆ. 296ರಿಂದ 300 BJP. 2014ರಲ್ಲಿ 282 ಇತ್ತು, 2019ರಲ್ಲಿ 303 ಆಯಿತು. ಈ ಸಲ 296ರಿಂದ 300ರ ಮಧ್ಯದಲ್ಲಿದೆ. ನೆನಪಿರಲಿ, 70% ವೋಟಿಂಗ್ ಮುಗಿದಿದೆ. ದೇಶದಾದ್ಯಂತ 70% ವೋಟಿಂಗ್ ಮುಗಿದಿದೆ. ಮೊದಲನೇ ಹಂತದಲ್ಲಿ 102 ಕ್ಷೇತ್ರ, ಎರಡನೇ ಹಂತದಲ್ಲಿ 89 ಕ್ಷೇತ್ರ, ಮೂರನೇ ಹಂತದಲ್ಲಿ 94, ನಾಲ್ಕನೇ ಹಂತದಲ್ಲಿ 96. ಒಟ್ಟು 381 ಕ್ಷೇತ್ರಗಳಿಗೆ ಮತದಾನ ಮುಗಿದಿದೆ. ಇನ್ನೂ ಆಗಬೇಕಾಗಿರೋದೆಷ್ಟು? 162 ಕ್ಷೇತ್ರಗಳಿಗೆ ಮಾತ್ರ ಮತದಾನ ಬಾಕಿ ಇರೋದು. 30% ಬಾಕಿ ಇದೆ ಇನ್ನು. ಈ ನಂಬರ್ ಹೆಚ್ಚು ಕಡಿಮೆ ಆಗ್ತಾನೆ ಇರ್ತವೆ. ಎಲ್ಲಿ ತನಕ ಅಂದರೆ ಎಕ್ಸಿಟ್ ಪೋಲ್ ಬರುವ ಭಾಳ ಸಿಸ್ಟಮೆಟಿಕ್ ಆಗಿ ನಡೀತೆ. ಎಕ್ಸಿಟ್ ಪೋಲ್ ಬರುವ ಸಮಯದಲ್ಲಿ 4 ತಾಸು ನಿಲ್ಲುತ್ತಂತಿದು, ಆಮೇಲೆ ಮತ್ತೆ ಶುರುವಾಗುತ್ತಂತೆ. ಹೀಗೆ ಎವ್ರಿ ಡೇ ಅಪ್ಡೇಟ್ ಆಗುತ್ತಂತೆ ನಂಬರ್ಸು, ಎವ್ರಿ ಡೇ ಅಪ್ಡೇಟ್ ಆಗುತ್ತೆ. ಮತ್ತು ಮತ ಎಣಿಕೆ ನಡೆಯುವಾಗ ಬೆಳಗ್ಗೆ 8 ಗಂಟೆ ತನಕ ಏನೋ ನಡೆಯುತ್ತಂತೆ. ಇದು ಹೇಳದ್ನಲ್ಲ, 296ರಿಂದ 300 BJP, NDA 329ರಿಂದ 332, Congress 58ರಿಂದ 62. ಇವತ್ತಿನ ಲೇಟೆಸ್ಟ್ ಸಂಖ್ಯೆ ಇದು. ರಾಜ್ಯವಾರು ಕೊಟ್ಟಿದ್ದಾರೆ. ಗುಜರಾತ್ 26 ಸ್ಥಾನಗಳಿದ್ದಾವೆ, 26ಕ್ಕೆ 26 BJP clean sweep ಮಾಡುತ್ತೆ ಅಂತ ಈ ಜಗತ್ತು ಹೇಳ್ತಾ ಇರೋದು. ಇದನ್ನು ಎಸ್ ನೋ ಅಂತ ಬೆಟ್ಟಿಂಗ್ ಕಟ್ತಾರೆ. ಮಧ್ಯಪ್ರದೇಶ 29 ಸ್ಥಾನ, ಕಳೆದ ಸಲ BJP 28 ಗೆದ್ದಿತ್ತಲ್ಲಿ, ಈ ಸಲ 27 ಅಥವಾ 28. ಅಂದರೆ BJPಗೆ ಒಂದು ಮೈನಸ್ ಆಗಬಹುದು, ಕಳೆದ ಸಲ ಸಂಖ್ಯೆಗಿಂತ ಒಂದು ಮೈನಸ್ ಆಗಬಹುದು. ಮಾಜಿ ಮುಖ್ಯಮಂತ್ರಿ ಕಮಲ್ನಾಥ್ ಮಗ ನಕುಲ್ನಾಥ್ ಗೆದ್ದಿದ್ರಲ್ಲಿ ಕಾಂಗ್ರೆಸ್ನಿಂದ, ಉಳಿದೆಲ್ಲ BJP ಆಗಿತ್ತು. ಈ ಸಲ ಇನ್ನೂ ಒಂದು ಕಾಂಗ್ರೆಸ್ ಗೆಲ್ಲಬಹುದು ಅಂತ. ರಾಜಸ್ಥಾನ ನೋಡಿ ಹೊಡೆತ ಹೆಂಗಿದೆ ಅಂತ. 25 ಕ್ಷೇತ್ರಗಳು ಒಟ್ಟು ಲೋಕಸಭಾ ಕ್ಷೇತ್ರಗಳು, ಅದರಲ್ಲಿ 24ನ್ನು BJP ಕಳೆದ ಸಲ ಗೆದ್ದಿತ್ತು. ಈ ಸಲ 18ರಿಂದ 20 BJP ಅಂತ ಹೇಳ್ತಾ ಇದ್ದಾರೆ. BJPಗೆ ಮೈನಸ್ ಆಗ್ತಾ ಇರುವ ರಾಜ್ಯಗಳು ಯಾವುದು ಅಂದರೆ ರಾಜಸ್ಥಾನ, ಬೆಟ್ಟಿಂಗ್ ಜಗತ್ತಿನ ಪ್ರಕಾರ 18ರಿಂದ 20 BJP ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಎಷ್ಟಾಗುತ್ತೆ ಮೈನಸ್ಸು? 6ರಿಂದ 8 ರಾಜಸ್ಥಾನದಲ್ಲಿ ಕಡಿಮೆ ಆಗ್ತವೆ ಸ್ಥಾನಗಳು ಅಂತ. ಒಡಿಸ್ಸಾ ಒಟ್ಟು 21 ಕ್ಷೇತ್ರಗಳಿದ್ದಾವೆ, ಕಳೆದ ಸಲ BJP 8 ಗೆದ್ದಿತ್ತು, ಈಗ ಇಲ್ಲಿ 11ರಿಂದ 12 ಗೆಲ್ಲಬಹುದು ಅಂತ. 3ರಿಂದ 4 ಪ್ಲಸ್ ಆಗಬಹುದು BJPಗೆ ಒಡಿಸ್ಸಾದಲ್ಲಿ. ಪಂಜಾಬ್ ಒಟ್ಟು 13 ಲೋಕಸಭಾ ಕ್ಷೇತ್ರಗಳು, ಕಳೆದ ಸಲ 2 ಗೆದ್ದಿದ್ರು, ಈ ಸಲ 2 ಅಥವಾ 3 ಅಂತ ಹೇಳ್ತಾ ಇದ್ದಾರೆ.
ಪಶ್ಚಿಮ ಬಂಗಾಳ 42 ಲೋಕಸಭಾ ಕ್ಷೇತ್ರಗಳ ಒಟ್ಟು. ಕಳೆದ ಸಲ ಬಿಜೆಪಿ 18 ಗೆದ್ದಿತ್ತು, ಈ ಸಲ 21ರಿಂದ 22 ಅಂತ ಹೇಳ್ತಾ ಇದ್ದಾರೆ. ಪಶ್ಚಿಮ ಬಂಗಾಳ 3ರಿಂದ 4 ಪ್ಲಸ್ ಆಗುತ್ತೆ ಅಂತ. ಉತ್ತರ ಪ್ರದೇಶ ಕುತೂಹಲಕಾರಿ, ಒಟ್ಟು 80 ಲೋಕಸಭಾ ಕ್ಷೇತ್ರಗಳು. ಪೊಲಿಟಿಕಲಿ ದೇಶದ ಅತಿ ದೊಡ್ಡ ರಾಜ್ಯ ಇದು, 80. ರಾಮ ಮಂದಿರ ಲೋಕಾರ್ಪಣೆಯಾದಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಅನೇಕ ಭಾಗಗಳಲ್ಲಿ ನಾನೇ ಓಡಾಡದೆ ಜನರನ್ನು ಕೇಳಿದ್ರೆ ಹೇಳ್ತಾ ಇದ್ರು 75ಕ್ಕಿಂತ ಕಡಿಮೆ ಬರೋದಿಲ್ಲ ಈ ಸಲ ಬಿಜೆಪಿ ಅಂತಿದ್ರಲ್ಲಿ. ಕನಿಷ್ಠ 75 ಬಿಜೆಪಿ ಗೆಲ್ಲತ್ತೆ ಅಂತ. ಬೆಟ್ಟಿಂಗ್ ಜಗತ್ತು ಹೇಳ್ತಾ ಇದೆ 65ರ ಮೇಲೆ ಏರ್ತಿಲ್ಲ. 65, ಕಳೆದ ಸಲ 62 ಇದ್ರು. 2ರಿಂದ 3 ಸ್ಥಾನಗಳ ಜಾಸ್ತಿ ಆಗಬಹುದು ಬಿಜೆಪಿಗೆ ಅಂತ ಹೇಳ್ತಾ ಇದ್ದಾರೆ. 2ರಿಂದ 3 ಸ್ಥಾನಗಳು. ನಾನು ಬಿಜೆಪಿ ಅಲೋನ್ ಹೇಳ್ತಾ ಇದ್ದೀನಿ, NDA ಸಂಖ್ಯೆ ಅಲ್ಲ ಇದು. 2ರಿಂದ 3 ಉತ್ತರ ಪ್ರದೇಶದಲ್ಲಿ ಜಾಸ್ತಿ ಆಗಬಹುದು ಅಂತ. 2014ರಲ್ಲಿ 80ರ ಪೈಕಿ 71 ಕ್ಷೇತ್ರಗಳನ್ನು ಬಿಜೆಪಿ ಗೆಲ್ತಿಲ್ಲ. 80ರಲ್ಲಿ 71, ಕಾಂಗ್ರೆಸ್ 2. 2019ರಲ್ಲಿ -9 ಆಯಿತು ಬಿಜೆಪಿಗೆ, 62 ಸ್ಥಾನ ಬಿಜೆಪಿಗೆ ಬಂತು. ಈ ಸಲ 64ರಿಂದ 65 ಆಗಬಹುದು ಅಂತ. ರಾಮ ಮಂದಿರ ಲೋಕಾರ್ಪಣೆ ಸಂದರ್ಭದಲ್ಲಿದ್ದ ಹವಾನೇ ಬೇರೆ. ತೆಲಂಗಾಣ 17 ಲೋಕಸಭಾ ಕ್ಷೇತ್ರ ಇದ್ದಾವೆ. ಕಳೆದ ಸಲ ಬಿಜೆಪಿ 4 ಗೆದ್ದಿತ್ತು, ಈ ಸಲ 5ರಿಂದ 6 ಅಂತ ಹೇಳ್ತಾ ಇದೆ ಈ ಜಗತ್ತು. ಹರಿಯಾಣ 10 ಕ್ಷೇತ್ರಗಳು, ಲಾಸ್ಟ್ ಟೈಮ್ 10ಕ್ಕೆ 10 ಕ್ಲೀನ್ ಸ್ವೀಪ್ ಆಗಿತ್ತು ಬಿಜೆಪಿಗೆ, ಈ ಸಲ 5ರಿಂದ 6 ಗೆಲ್ಲಬಹುದಷ್ಟೇ ಅಂತ. ಅಂದರೆ -4 to 5 BJP ಹರಿಯಾಣದಲ್ಲಾಗುತ್ತೆ. ಛತ್ತೀಸ್ಗಢ 11 ಕ್ಷೇತ್ರಗಳ ಒಟ್ಟು, 11ರ ಪೈಕಿ 10 ಕಳೆದ ಸಲ ಬಿಜೆಪಿ ಗೆದ್ದಿತ್ತು, ಈ ಸಲ 10 ವಾಪಸ್ ಬರ್ಬೋದು, 11ಕ್ಕೆ 11 ಗೆದ್ದರೂ ಆಶ್ಚರ್ಯ ಇಲ್ಲ. ಜಾರ್ಖಂಡ್ 14 ಕ್ಷೇತ್ರಗಳು, 14ರ ಪೈಕಿ 10ರಿಂದ 11 ಬಿಜೆಪಿ ಗೆಲ್ಲಬಹುದು ಅಂತ ಹೇಳ್ತಾ ಇದ್ದಾರೆ. ದೆಹಲಿ 7 ಕ್ಷೇತ್ರ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಿತ್ತು ಕಳೆದ ಸಲ 7ಕ್ಕೆ 7, ಈ ಸಲ ಒಂದು ಕಳ್ಕೊಳ್ಳೋ ಚಾನ್ಸ್ ಇದೆ. ತಮಿಳುನಾಡು 39 ಕ್ಷೇತ್ರಗಳು, ಬಿಜೆಪಿ ಖಾತೆ ತೆರೆದಿರಲಿಲ್ಲ, ಈ ಸಲ 3ರಿಂದ 4 ಬರಬಹುದು ಅಂತ, 3ರಿಂದ 4 ಸ್ಥಾನ ಬರಬಹುದು. ಇಷ್ಟು ಸಂಖ್ಯೆ ಇದ್ದಾವೆ. ನಾವು ಯಾವ ಸೋರ್ಸ್ ಮೂಲಕ ಈ ನಂಬರ್ಗಳನ್ನು ತೆಗೆದ್ವೋ ಈ ಸೋರ್ಸ್ನಲ್ಲಿ ಕರ್ನಾಟಕದ ಸಂಖ್ಯೆಗಳಿಲ್ಲ. ಅಂದರೆ ಯಾವುದರ ಬಗ್ಗೆ ಡ್ಯಾಮ್ ಶ್ಯೂರ್ ಇರ್ತಾರಲ್ಲ ಆ ನಂಬರ್ಗಳನ್ನು ಹಾಕ್ತಾರೆ. ಆದರೆ ಇದೇ ರೀತಿಯ ಇನ್ನೊಂದು ಪ್ಲ್ಯಾಟ್ಫಾರ್ಮು ಚುನಾವಣೆಗಳ ಘೋಷಣೆ ಆದ ಸಂದರ್ಭದಲ್ಲಿ 23ರಿಂದ 24 BJP ಅಂತ ಹೇಳ್ತಾ ಇತ್ತು. 23ರಿಂದ 24 BJP, ಸಾರಿ BJP ಅಲ್ಲ, NDA ಮೈತ್ರಿಕೂಟ, BJP JDS ಸೇರಿಸಿ 23ರಿಂದ 24 ಅಂತ. ಈಗ ಇನ್ನೊಂದು ಅಂದರೆ ಇನ್ನೊಂದು ಸೋರ್ಸ್ ಅದು 20ಕ್ಕೆ ಬಂದಿದ್ದಾರೆ.
BJP JDS ಸೇರಿಸಿ 20ಕ್ಕೆ ಬಂದಿದ್ದಾರೆ. ಹಾಗೆ ಹೇಳಿದ್ನಲ್ಲ, ಕ್ಷೇತ್ರವಾರು ಇದ್ದಾವೆ ಇದರಲ್ಲಿ. ಕರ್ನಾಟಕದ ಯಾವುದು ಕ್ಷೇತ್ರವಾರು ಇರಲಿಲ್ಲ. ಬಟ್ ನನಗೆ ನಮ್ಮ ಮೂಲಗಳ ಮಾಹಿತಿಯ ಪ್ರಕಾರ ಅತಿ ಹೆಚ್ಚು ಬೆಟ್ಟಿಂಗ್ ಅಂತ ಆಗ್ತಾ ಇರೋದು ಇಡೀ ರಾಜ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ. ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಟ್ಟಿಂಗ್ ಅಲ್ಲಾಗ್ತಾ ಇದೆ. ಇದು ರಾಜ್ಯವಾರು ಆಯಿತು. ಆವಾಗಲೇ ಹೇಳಿದ್ನಲ್ಲ, ಕರ್ನಾಟಕದ ವಿಧಾನಸಭಾ ಚುನಾವಣೆಗಳಲ್ಲಿ ಇವರ ನಂಬರ್ಗಳನ್ನು ನೋಡಿದ ನಂತರ ಇದು ನೆಗ್ಲೆಕ್ಟ್ ಮಾಡೋದಕ್ಕಾಗದೇ ಇರೋದು ಅನ್ನಿಸ್ತಿದೆ. ಆಶ್ಚರ್ಯ, ಅಲ್ಲಿ ಮ್ಯಾಚ್ ನಡೀತಾ ಇದ್ದರೆ ಮ್ಯಾಚಿಗೂ ನಡೀತಿರುತ್ತೆ, ಇನ್ಯ ಟೆನ್ನಿಸ್ಸಿಗೆ ನಡೆಯುತ್ತೆ. ಅಮೇರಿಕದ ಚುನಾವಣೆಯ ಸಂದರ್ಭದಲ್ಲೂ ಬೆಟ್ಟಿಂಗ್ ಆಯ್ತಂತೆ. ಡೊನಾಲ್ಡ್ ಟ್ರಂಪ್ ಸೋಲ್ತಾನೆ ಅಂತ ಹೇಳಿದ್ದು ಸಟ್ಟಾ ಬಜಾರು. ಡೊನಾಲ್ಡ್ ಟ್ರಂಪ್ ಮತ್ತೆ ಆರಿಸಿ ಬರೋದಿಲ್ಲ ಅಂತ ಸಟ್ಟಾ ಬಜಾರ್ ಹೇಳಿತ್ತು. 15,000 ಕೋಟಿ ರೂಪಾಯಿ ಬೆಟ್ಟಿಂಗ್ ಆಗಿದೆಯಂತೆ. ಪೂರ್ತಿಯಾಗಿ ನಂಬಿಕೆ ಮೇಲೆ ನಡೆಯುತ್ತಂತೆ. ಹೊಸಬರು ಬಂದರೆ ದುಡ್ಡು ಕೊಡ್ಬೇಕಂತೆ, ಇಲ್ಲದೇ ಇದ್ರೆ ಬರೀ ಮಾತು ಕೊಟ್ಟರೆ ಸಾಕಂತೆ. ವಿಚಿತ್ರ ಇದೆ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.